ಎಲ್ಲೆಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ನ ನೇರ ಹಣಾಹಣಿ ಇದೆ ಅಲ್ಲೆಲ್ಲವೂ ಬಿ ಜೆ ಪಿ ಮೇಲುಗೈ ಸಾಧಿಸುತ್ತೆ. ಅದೇ ಕೆಲವು ವರ್ಷಗಳ ತನಕ ಈ ಪ್ರಾದೇಶಿಕ ಪಕ್ಷಗಳ ವಿಚಾರ ಬಂದಾಗ ಎಲ್ಲರೂ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಕಾಂಗ್ರೆಸ್ಸನ್ನು ಸುಲಭವಾಗಿ ಸೋಲಿಸ್ಬಿಡುತ್ತೆ ಬಿ ಜೆ ಪಿ ನೇರ ಹಣಾಹಣಿನಲ್ಲಿ. ಅದೇ ಪ್ರಾದೇಶಿಕ ಪಕ್ಷಗಳ ವಿಚಾರಕ್ಕೆ ಬಂದಾಗ ಬಿ ಜೆ ಪಿಗೆ ಜಯ ಸಿಗೋದಿಲ್ಲ, ಪ್ರಾದೇಶಿಕ ಪಕ್ಷಗಳ ಕೈಯೇ ಮೇಲಾಗುತ್ತೆ ಅಂತ ಹೇಳಿ. ಆ, ಇದಕ್ಕೆ ಹಲವಾರು ಉದಾಹರಣೆಗಳು ಕೂಡ ನಮ್ಮ ಕಣ್ಮುಂದೆ ಇದ್ವು. ಡಿ ಎಂ ಕೆ ದೊಡ್ಡದಾಗಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ರು ತಮಿಳುನಾಡಲ್ಲಿ, ಆಂಧ್ರದಲ್ಲಿ ಜಗನ್ಮೋಹನ್ ರೆಡ್ಡಿ ಇದ್ದರು, ಟಿ ಡಿ ಪಿ ಇತ್ತು. ಇದಕ್ಕೆ ವ್ಯತಿರಿಕ್ತವಾಗಿ ಅತಿ ದೊಡ್ಡ ಜಯ ಸಿಕ್ಕಿದ್ದು ಬಿ ಜೆ ಪಿಗೆ ಮೊನ್ನೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ, ಅದು ಒರಿಸ್ಸಾದಲ್ಲಿ. ಏನು ಆ ದ್ರಾವಿಡ ರಾಜ್ಯದಲ್ಲಿ ಡಿ ಎಂ ಕೆಗೆ ನಿಜವಾದ ಆಲ್ಟರ್ನೇಟಿವ್ ಇರ್ತಕ್ಕಂಥದ್ದು ಎ I D M ಕೆನೇ. ಆದರೆ ಜಯಲಲಿತಾ ಅವರ ಸಾವಿನ ನಂತರ ಒಂದು ಸಮರ್ಥ ನಾಯಕತ್ವ, ಅಂದರೆ ಇಡೀ ಪ್ಯಾನ್ ತಮಿಳುನಾಡು ಅಕ್ಸೆಪ್ಟ್ ಆಗ್ತಕ್ಕಂತಹ ಲೀಡರಲ್ಲಿ ಎಮರ್ಜ್ ಆಗಲಿಲ್ಲ. ಈ ಪನ್ನೀರ್ ಸೆಲ್ವಂ ಇವತ್ತು ಆ, ಚುಕ್ಕಾಣಿ ಹಿಡಿದಿದ್ದಾರೆ ಆದರೆ ಜನರಲ್ ಸೆಕ್ರೆಟರಿಯಾಗಿ. ಆದರೆ ಅವರಿಗೆ ಆ ಇಡೀ ರಾಜ್ಯದ ಅಕ್ಸೆಪ್ಟೆನ್ಸ್ ಇದೆಯಾ? ಅದಿನ್ನೂ ಪ್ರೂವ್ ಆಗಿಲ್ಲ, ಇಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಏನು ಆ ವೊಲಟೈಲ್ ವೋಟ್ ಬ್ಯಾಂಕ್ ಏನಿದೆ ಎ I D M ಕೆದು, ಅದರ ಮೇಲೆ ಟಿ ವಿ ಕೆನೂ ಕಣ್ಣಾಕಿದೆ, ಬಿ ಜೆ ಪಿ ಕೂಡ ಕಣ್ಣಾಕಿದೆ. ಈಗ ಇರ್ತಕ್ಕಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಹೊಸ ಪಕ್ಷ ಏನು ಟಿ ವಿ ಕೆ ಉದಯ ಆಗಿದೆ, ಇದರ ಇಂಪ್ಯಾಕ್ಟ್ ಎಲೆಕ್ಷನಲ್ಲಿ ಎಷ್ಟಾಗ್ಬೋದು? ಜನ ಅಭಿಮಾನಕ್ಕೆ ವಿಜಯನ ಒಪ್ಪಬಹುದು, ಆದರೆ ಆ ಅಭಿಮಾನ ಓಟಾಗಿ ಕನ್ವರ್ಟ್ ಆಗುತ್ತಾ? ಸ್ನೇಹಿತರೆ, ಇದರ ಕಂಪ್ಲೀಟ್ ವಿಡಿಯೋ ನೋಡೋದಕ್ಕೆ H N C live YouTube ಚಾನಲ್ಗೆ ಬನ್ನಿ.